ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆವುದು, ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆವುದು, ಮಧ್ಯರಾತ್ರಿ ಚಂದ್ರ ಚಳಿಯು ತುಂಬುತ್ತಿರುವುದು, ಮಧ್ಯರಾತ್ರಿ ಚಂದ್ರ ಚಳಿಯು ತುಂಬುತ್ತಿರುವುದು. ರಾಧೆ ಕೊಟ್ಟ ರವಿಕೆ ಜರಿ ರೇಷ್ಮೆಯಾಗಿದೆ, ರಾಧೆ ಕೊಟ್ಟ ರವಿಕೆ ಜರಿ ರೇಷ್ಮೆಯಾಗಿದೆ, ಕೃಷ್ಣನ ಬಳಿ ರಂಗು ತುಂಬಿದ ಗಡಿಗೆ ತಾನಿದೆ, ಕೃಷ್ಣನ ಬಳಿ ರಂಗು ತುಂಬಿದ ಗಡಿಗೆ ತಾನಿದೆ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿನ ಹೋಳಿ ಹಬ್ಬದ ಆಚರಣೆಯನ್ನು ಮಾಡುತ್ತಾರೆ. ಇದನ್ನು ಕಾಮನ ಹಬ್ಬ ಅಂತಲೂ ಸಹ ಕರೀತಾರೆ. ವಸಂತ ಕಾಲದ ಆಗಮನವನ್ನು ಸೂಚಿಸುವ ಈ ಹಬ್ಬವನ್ನು ಭಾರತದ ವಿವಿಧ ಪ್ರಾಂತ್ಯಗಳಲ್ಲಿ ವಿಭಿನ್ನವಾಗಿ ಆಚರಣೆಯನ್ನು ಮಾಡ್ತಾರೆ. ಇದು ರಂಗು ರಂಗಿನ ಹೋಳಿ, ಭಿನ್ನ ವಿಭಿನ್ನಗಳ ಬಣ್ಣದಾಟ. ಹೋಳಿ ಎಂದರೆ ದುಷ್ಟ ಶಕ್ತಿಯ ಮೇಲೆ ವಿಜಯದ ಸಂಕೇತ. ಒಬ್ಬರಿಗೊಬ್ಬರು ರಂಗು ರಂಗಿನ ಬಣ್ಣದ ನೀರನ್ನು ಎರಚುತ್ತಾ ಆಟವಾಡುವ, ಆನಂದಿಸುವ ಹಬ್ಬ. ಹಣ್ಣಾದ ಎಲೆಗಳು ಉದುರಿ ಹೊಸ ಎಲೆಗಳು ಚಿಗುರುವ ಸುಗ್ಗಿಯ ಕೊನೆಯ ದಿನಗಳಲ್ಲಿ ಬರುವ ಭಾರತೀಯರ ಜನಪ್ರಿಯ ಹಬ್ಬ ಇದು. ಹೋಳಿಯ ಹಬ್ಬಕ್ಕೆ ಹಲವು ಕಥೆಗಳಿವೆ. ಪೌರಾಣಿಕ ಕಥೆಯಂತೆ ಬ್ರಹ್ಮನ ವರಬಲದಿಂದ ಗರ್ವದಿಂದ ಲೋಕಕಂಟಕನಾದ ತಾರಕನೆಂಬ ರಾಕ್ಷಸನ ಉಪಟಳ ತಾಳದೆ ದೇವತೆಗಳು ಅವನ ಸಂಹಾರಕ್ಕೆ ಉಪಾಯ ಹೂಡುತ್ತಾರೆ. ಶಿವನಿಗೆ ಜನಿಸಿದ ಮಗುವಿನಿಂದಲೇ ಮಾತ್ರವೇ ತಾರಕನ ಅಂತ್ಯ ಎಂದಿತ್ತು. ಆಗ ಶಿವ ಭೋಗ ಸಮಾಧಿಯಲ್ಲಿದ್ದ ಕಾರಣ ದೇವತೆಗಳು ಮನ್ಮಥನ ಮೊರೆ ಹೊಕ್ಕರು. ತನ್ನ ನಿರ್ನಾಮದ ಅರಿವಿದ್ದು ಲೋಕ ಕಲ್ಯಾಣಕ್ಕಾಗಿ ತನ್ನ ಪುಷ್ಪ ಬಾಣಗಳಿಂದ ಶಿವನ ತಪೋಭಂಗಗೈದು ಪಾಲನೇತ್ರನ ಕ್ರೋಧಾಗ್ನಿಗೆ ಸಿಕ್ಕು ಸುಟ್ಟು ಭಸ್ಮನಾಗುತ್ತಾನೆ ಮನ್ಮಥ. ಅದರ ನೆನಪಿಗೆ ಕಾಮದಹನ ಮಾಡಿ ಹೋಳಿಗೆ ಊಟ ಮಾಡುತ್ತಾರೆ. ಒಂದು ಪೌರಾಣಿಕ ಕತೆ, ಹಿರಣ್ಯಕಶಿಪುವಿನ ತಂಗಿ ಹೋಲಿಕಾ. ಈ ಸಹೋದರ ಸಹೋದರಿಯರು ಹರಿಭಕ್ತನಾದ ಪ್ರಹ್ಲಾದನನ್ನು ಪರಿಪರಿಯಾಗಿ ಹಿಂಸಿಸಿದರೂ ಆತನಿಗೆ ಹರಿಯಲ್ಲಿದ್ದ ಭಕ್ತಿ ಕಿಂಚಿತ್ತೂ ಕಡಿಮೆಯಾಗಲಿಲ್ಲ. ಕೊನೆಗೆ ಅಗ್ನಿ ಭಯವಿಲ್ಲದಿದ್ದ ಹೋಲಿಯು ಪ್ರಹ್ಲಾದನನ್ನು ಎತ್ತಿಕೊಂಡು ಉರಿಯುವ ಬೆಂಕಿಗೆ ಹಾರಿದಳು. ದುಷ್ಟಳಾದ ಹೋಲಿಕಾ ಭಸ್ಮವಾದಳು. ಏನೂ ಅಪಾಯವಾಗದೆ ಹೊರಗೆ ಬಂದನು ಪ್ರಹ್ಲಾದ. ಕೆಟ್ಟದ್ದು ಒಳ್ಳೆಯದರ ಮುಂದೆ ತಲೆಬಾಗಲೇಬೇಕು. ಮತ್ತೊಂದು ಕಥೆಯ ಪ್ರಕಾರ ಹೋಳಿಕಾ ಎಂಬ ರಕ್ಕಸಿ ಶಿವನ ವರದಿಂದ ಪ್ರಬಲಳಾಗಿ ಮಕ್ಕಳನ್ನು ತಿನ್ನುತ್ತಾ ಜನರಿಗೆ ಕೆಡುಕನ್ನುಂಟು ಮಾಡುತ್ತಿದ್ದಳು. ಆಗ ವಶಿಷ್ಠ ಮಹರ್ಷಿಯನ್ನು ಪ್ರಾರ್ಥಿಸಲು ವಶಿಷ್ಠರು ಫಾಲ್ಗುಣ ಹುಣ್ಣಿಮೆಯಂದು ಆ ರಾಕ್ಷಸಿಯ ಆಕಾರ ಮಾಡಿ ಉರಿಯುವ ಬೆಂಕಿಯಲ್ಲಿ ಒಗೆದು ಅವಳ ಹೆಸರಿನಲ್ಲಿ ಅವಾಚ್ಯ ಶಬ್ದಗಳನ್ನೆಲ್ಲ ಹೇಳಲು ಅವಳಿಗೆ ಜಿಗುಪ್ಸೆ ಉಂಟಾಯಿತು. ಅಂತೆಯೇ ಇಂದಿಗೂ ಜನರು ತಮ್ಮ ತೊಂದರೆಗಳನ್ನು ರಾಕ್ಷಸಿಯ ರೂಪದಲ್ಲಿ ಬೆಂಕಿಗೆಸೆಯುವರು. ರಾಧಾಕೃಷ್ಣರ ಓಕುಳಿಯಾಟವೊಂದು ಸೊಗಸಾದ ಗಾಢ ಪ್ರೇಮದ ಚಿತ್ರಣ. ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆವುದು, ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆವುದು, ಮಧ್ಯರಾತ್ರಿ ಚಂದ್ರ ಚಳಿಯು ತುಂಬುತ್ತಿರುವುದು, ಮಧ್ಯರಾತ್ರಿ ಚಂದ್ರ ಚಳಿಯು ತುಂಬುತ್ತಿರುವುದು. ರಾಧೆ ಕೊಟ್ಟ ರವಿಕೆ ಜರಿ ರೇಷ್ಮೆಯಾಗಿದೆ, ರಾಧೆ ಕೊಟ್ಟ ರವಿಕೆ ಜರಿ ರೇಷ್ಮೆಯಾಗಿದೆ, ಕೃಷ್ಣನ ಬಳಿ ರಂಗು ತುಂಬಿದ ಗಡಿಗೆ ತಾನಿದೆ, ಕೃಷ್ಣನ ಬಳಿ ರಂಗು ತುಂಬಿದ ಗಡಿಗೆ ತಾನಿದೆ. ಈ ಸುಂದರ ಪ್ರಸಿದ್ಧ ನೃತ್ಯ ರೂಪಕವನ್ನ ಸವಿದವರಿಲ್ಲ ಅಂತ ಭಾವಿಸ್ತೀನಿ. ನೀಲಿ ವರ್ಣದ ಕೃಷ್ಣನಿಗೆ ತನ್ನ ಬಣ್ಣದ ಬಗ್ಗೆ ಬೇಸರ, ರಾಧೆಯ ಬಿಳಿ ವರ್ಣದ ಕುರಿತಾಗಿ ಅಸೂಯೆ ಆತನಿಗೆ. ಇದನ್ನ ತಾಯಿಯಲ್ಲಿ ದೂರುತ್ತಾನೆ. ಮಗನಿಗ ತುಂಟ ಮಾತಿಗೆ ತಾಯಿ ಆತನ ಮನವೊಲಿಸುವ ಸಲುವಾಗಿ ಕೃಷ್ಣನಿಗೆ, ಸರಿ ಆಗಿದ್ದರೆ ಈಗಲೇ ಹೋಗಿ ರಾಧೆಯ ಮೇಲೆ ನಿನಗೆ ಯಾವ ಬಣ್ಣ ಬೇಕೋ ಅದನ್ನು ಎರಚು ಎಂದು ಚೇಷ್ಟೆ ಮಾಡುತ್ತಾಳೆ. ಖುಷಿಯಿಂದ ಕೃಷ್ಣ ನಾನಾ ರೀತಿಯ ಬಣ್ಣಗಳೊಂದಿಗೆ ರಾಧೆ ಹಾಗೂ ಗೋಪಿಕೆಯರೊಂದಿಗೆ ಬಣ್ಣದಾಟವನ್ನು ಹಾಡಿ ಬಿಳಿ ವರ್ಣವನ್ನು ವರ್ಣಮಯಗೊಳಿಸುತ್ತಾನೆ. ರಾಧಾಕೃಷ್ಣರ ಪ್ರೀತಿಯನ್ನು ಶಾಶ್ವತಗೊಳಿಸುವ ದ್ಯೋತಕ ಪ್ರೀತಿಯ ಹಬ್ಬ, ಬಣ್ಣಗಳ ಹಬ್ಬವೆಂದೇ ಈ ಓಕುಳಿಯ ಆಚರಣೆ. ಇದೆಲ್ಲ ಪೌರಾಣಿಕ ಹಿನ್ನೆಲೆಯಾದರೆ ಈ ಹಬ್ಬದಲ್ಲಿ ಬಳಸುವ ಬಣ್ಣಗಳ ವೈಶಿಷ್ಟ್ಯವೇನು, ಬಣ್ಣಗಳು ಹೇಗಿರಬೇಕು ತಿಳಿದುಕೊಳ್ಳಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಕೆಂಪು ಬಣ್ಣ ಫಲವತ್ತತೆ ಹಾಗೂ ಪ್ರೀತಿಯ ದ್ಯೋತಕ. ಹಳದಿ ಬಣ್ಣ ಅರಿಶಿಣ ಮಂಗಳಕರ, ನೆಮ್ಮದಿ ಹಾಗೂ ಕ್ಷೇಮಕರದ ಪ್ರತಿನಿಧಿ. ಜೊತೆಗೆ ಹಳದಿ ಜ್ಞಾನದ ಮತ್ತು ಸಂತೋಷದ ಮತ್ತು ಶಾಂತಿಯ ಪ್ರತೀಕವೂ ಹೌದು, ಬೌದ್ಧಿಕ ಬೆಳವಣಿಗೆಯ ಉತ್ತೇಜಕವೂ ಹೌದು. ಇನ್ನು ಹಸಿರು, ಹಸಿರು ಬಣ್ಣ ಮನಕ್ಕೆ ಮುದ ನೀಡುವ ಬಣ್ಣ, ಸದಾಕಾಲಕ್ಕೂ ತಾಜಾತನದ ಭಾವದೊಂದಿಗೆ ಹೊಸ ಆರಂಭವನ್ನು ಪ್ರತಿನಿಧಿಸುವ ಬಣ್ಣ, ಮನಸ್ಸಿನ ಚಂಚಲತೆಯನ್ನು ದೂರಗೊಳಿಸುವ ಬಣ್ಣ, ಪ್ರಕೃತಿಯ ಸೌಂದರ್ಯ ಹಸಿರಿನಲ್ಲಿ ವಿಕಸಿದೆ. ಇನ್ನು ಕಿತ್ತಳೆ ಅರುಣೋದಯದ ಬಣ್ಣವಾಗಿದ್ದು ಆರಂಭದ ಸೂಚಕ. ಜನಪ್ರಿಯ ಬಣ್ಣವಾದ ಗುಲಾಬಿ ದಯೆ ಹಾಗೂ ಸಕಾರಾತ್ಮಕ ಗುಣಗಳ ಪ್ರತಿನಿಧಿ, ಪ್ರೀತಿಯ ಹಾಗೂ ದಾಂಪತ್ಯ ಬಂಧವನ್ನು ಬಲಪಡಿಸುವ ಬಣ್ಣವೆನಿಸಿದೆ ಗುಲಾಬಿ. ಮನೋರಂಜನೆಯ ಬಣ್ಣ ನೇರಳೆ ಬಣ್ಣ, ಮನವನ್ನ ಉಲ್ಲಸಿತಗೊಳಿಸುತ್ತದೆ. ನೀಲಿ ನೀರು ಮತ್ತು ಆಕಾಶದ ಬಣ್ಣವಾಗಿದ್ದು ಶಾಂತಿ ಹಾಗೂ ಗಾಂಭೀರ್ಯದ ದ್ಯೋತಕ. ಇವೆಲ್ಲ ಬಣ್ಣಗಳು ತನ್ನದೇ ಆಗಿರ್ತಕ್ಕಂತಹ ವಿಶಿಷ್ಟ ಲಕ್ಷಣಗಳನ್ನು ಒಳಗೊಂಡಿವೆ. ನಮ್ಮ ಪೂರ್ವಜರು ಹಬ್ಬಗಳನ್ನು ಧರ್ಮ ಹಾಗೂ ವಿಜ್ಞಾನದ ನೆಲೆಗಟ್ಟಿನಲ್ಲೇ ಆಚರಿಸುತ್ತಿರದೆಂಬುದನ್ನು ನಾವು ಅರ್ಥವತ್ತಾಗಿ ತಿಳಿದುಕೊಳ್ಳಬೇಕಾಗಿದೆ. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಆಚರಣೆ. ಚಳಿಗಾಲದ ಕೊನೆಯ ದಿನಗಳು ಹವಾಮಾನ ಬದಲಾವಣೆಯ ಸಂಧಿಕಾಲ, ವೈರಲ್ ಜ್ವರದ ಉಪಟಳದ ಸಂಭವ, ಆರೋಗ್ಯದಲ್ಲಿ ಏರುಪೇರು ಆಗುವ ಸಾಧ್ಯತೆ ಕಾರಣ ಸೂಕ್ತವೆನಿಸುವ ಆಚರಣೆ ಈ ಹಬ್ಬ. ಅಂದರೆ ಎಲ್ಲ ವಯೋಮಾನದವರು ಮೋಜು ಹಾಗೂ ಮನರಂಜನೆ ಜೊತೆಗೆ ಆರೋಗ್ಯದ ಕಾಳಜಿಯ ಉದ್ದೇಶವಿಟ್ಟು ಮಾಡುವಂತಹ ಹಬ್ಬ. ಇವೆಲ್ಲ ಒಗ್ಗೂಡಿರುವ ನಮ್ಮ ಸಂಪ್ರದಾಯಬದ್ಧ ಆಚರಣೆಗಳನ್ನು ನಾವು ಅಲ್ಲಗಳೆಯುವಂತಿಲ್ಲ, ಹಳೆಯ ಕಂದಾಚಾರವೆಂದು ನಿರ್ಲಕ್ಷಿಸುವಂತಿಲ್ಲ.
ನಮ್ಮ ಪ್ರಾಚೀನರಲ್ಲಿ ನೈಸರ್ಗಿಕ ಬಣ್ಣಗಳ ಓಕುಳಿಯೇ ಪ್ರಚಲಿತವಿತ್ತು. ಪ್ರಕೃತಿದತ್ತ ಗಿಡಗಳ ಬೇರು, ಕಾಂಡ, ತೊಗಟೆ, ಎಲೆ, ಕಾಯಿ, ಹಣ್ಣುಗಳೇ ಬಣ್ಣಗಳಿಗೆ ಮೂಲ ವಸ್ತುಗಳು. ಬೇವು, ಕುಂಕುಮ, ಅರಿಶಿಣ, ಬಿಲ್ವ, ಮೆಹಂದಿ, ಗುಲ್ಮೊಹರ್, ಬೆಳವಲ, ಸೇವಂತಿ, ಚೆಂಡು, ಇಂಡಿಗೋ ಮುಂತಾದ ಬಣ್ಣಗಳನ್ನು ಹೊರತೆಗೆದು ಎರಡು ಬಣ್ಣಗಳ ಮಿಶ್ರಣಗೊಳಿಸಿ ಹೊಸ ಬಣ್ಣವನ್ನು ತಯಾರಿಸಿ ಓಕುಳಿಯಾಟದಲ್ಲಿ ಉಪಯೋಗಿಸುತ್ತಿದ್ದರಂತೆ. ಈಗ ಕೃತಕ ಬಣ್ಣಗಳ ಆಟ ರಾಸಾಯನಿಕಯುಕ್ತವಾಗಿರುವ ಕಾರಣ ತ್ವಚೆ ಹಾಗೂ ಕಣ್ಣುಗಳಿಗೆ ಹಾನಿಯಾಗುವ ಸಂಭವ. ಬಹು ಎಚ್ಚರಿಕೆಯಿಂದ ರಂಗಿನಾಟ ಆಡುವುದು ಒಳಿತು.
ಅಂತರಂಗದ ಕಾಮವನ್ನು ಸುಟ್ಟು, ಅರಿಷಡ್ವರ್ಗಗಳನ್ನು ಹತೋಟಿಯಲ್ಲಿರಿಸಿ, ಪಂಚೇಂದ್ರಿಯಗಳನ್ನು ಗೆದ್ದು ಕೆಟ್ಟದರ ಮೇಲೆ ವಿಜಯ ಸಾಧಿಸುವುದರೊಂದಿಗೆ ಸಾತ್ವಿಕ ರಂಗಿನಾಟದೊಂದಿಗೆ ಬಣ್ಣಗಳ ಹಬ್ಬ ಹೋಳಿಯನ್ನು ಆಚರಿಸೋಣ. Thank you. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.